ಸಾಧನೆ ಎಂಬುದು ನಾನು ಎಷ್ಟು ವರ್ಷ ಬದುಕಿದ್ದೇನೆ ಎಂಬುದರ ಆಧಾರದ ಮೇಲೆ ಇರುವುದಿಲ್ಲ. ನಾನು ಬದುಕಿದಷ್ಟು ವರ್ಷಗಳು ಏನನ್ನು ಸಾಧಿಸಿದ್ದೇನೆ ಎಂಬುದರ ಮೇಲೆ ನಿರ್ಧರಿಸುತ್ತದೆ. 15 ನವೆಂಬರ್ 1875ರಲ್ಲಿ ಹುಟ್ಟಿದ ಒಬ್ಬ ಧೀರ ಸೇನಾನಿ ತನ್ನ 25 ವರ್ಷಗಳ ಜೀವಿತಾವಧಿಯಲ್ಲಿ ಭಗವಂತ ಅರ್ಥಾತ್ ದೇವರು ಎಂಬ ಉಪಾಧಿಯನ್ನು ಪಡೆಯುತ್ತಾನೆ ಎಂದರೆ ಆ 25 ವರ್ಷಗಳ ಜೀವನ ಹೇಗಿರಬಹುದು ಎಂಬುದು ನಾವು ಸಾಮಾನ್ಯರಾಗಿ ಊಹಿಸಲು ಕಷ್ಟ ಸಾಧ್ಯ. ಸ್ವತಂತ್ರ ಪೂರ್ವ ಭಾರತದಲ್ಲಿ ಕೆಲವು ಪ್ರಾಂತ್ಯಗಳು ರಾಜಾಡಳಿತ, ನಂತರ ಬ್ರಿಟಿಷ್ ಆಳ್ವಿಕೆಯಲ್ಲಿ ಒಳಪಟ್ಟಿದ್ದವು. ಆದರೆ ತಮ್ಮ ಮೂಲ ಜೀವನ ಶೈಲಿಯನ್ನು ಎಂದಿಗೂ ಬಿಡದೆ ಕಾಡುಗಳಲ್ಲಿ ಜೀವನ ಕಟ್ಟಿಕೊಂಡು ಬುಡಕಟ್ಟು ನಿವಾಸಿಗಳು ಯಾವುದೇ ರಾಜ್ಯ ಪ್ರಭುತ್ವ ಬರಲಿ ಆಡಳಿತದಲ್ಲಿ ಧೃತಿಗೆಡದೆ ತಮ್ಮ ಸಂಪ್ರದಾಯ ಸಂಸ್ಕೃತಿಗಳೊಂದಿಗೆ ಮುಂದುವರಿಸಿಕೊಂಡು ಹೋಗಿ ಇಂದಿಗೂ ಜೀವಿಸುತ್ತಿರುವುದು ನಾವು ಕಾಣಬಹುದಾಗಿದೆ. ಇದಕ್ಕೆ ಕರ್ನಾಟಕದಲ್ಲಿ ನೋಡುವುದಾದರೆ ವಾಲ್ಮೀಕಿ ಜನಾಂಗವು ಇಂದಿಗೂ ತಮ್ಮ ಕೃಷಿ ಮೂಲದ ಬದುಕನ್ನು ಮುಂದುವರಿಸಿಕೊಂಡು ಹೋಗಿ ಸಂಪ್ರದಾಯಗಳು, ಆಚಾರ ವಿಚಾರಗಳನ್ನು ಉಳಿಸಿ ಬೆಳೆಸಿಕೊಂಡು ಬರುತ್ತಿರುವುದು ನಮ್ಮ ಬಳ್ಳಾರಿ ಭಾಗದಲ್ಲಿ ವಿಶೇಷವಾಗಿ ಕಾಣಬಹುದಾಗಿದೆ. ಇಂತಹುದೇ ಘಟನೆ 1875ರಲ್ಲಿ ಜನಿಸಿದ ಬಿರ್ಸಾ ಮುಂಡಾ ಎನ್ನುವ ಸ್ವತಂತ್ರ ಹೋರಾಟಗಾರ, ಬುಡಕಟ್ಟು ಜನಾಂಗದ ಅಪ್ರತಿಮ ವೀರ ಕೇವಲ ತನ್ನ 25 ವರ್ಷಗಳಲ್ಲಿಯೇ ತಾನು ಹುಟ್ಟಿದ ಭೂಮಿಯಲ್ಲೇ ದೇವರು ಎನಿಸಿಕೊಂಡ. ಅವರ ಜೀವನವನ್ನು ತಿಳಿಯುತ್ತಾ ಹೋದಲ್ಲಿ ರೋಚಕತೆ ಎದುರುಗುತ್ತದೆ. ನಾನು ಸರಳವಾಗಿ ಕೇವಲ ಒಂದೆರಡು ನಿಮಿಷಗಳಲ್ಲಿ ಅವರ ಕೆಲವು ಜೀವನದ ಘಟನೆಗಳನ್ನು ತಿಳಿಸಲು ಪ್ರಯತ್ನಿಸುತ್ತೇನೆ. ಬ್ರಿಟಿಷರಿಗೆ ವಿಶೇಷವಾಗಿ ಭಾರತೀಯ ಕೃಷಿ ಆಧಾರಿತ ಉತ್ಪನ್ನಗಳ ಮೇಲೆ ಹೆಚ್ಚು ಆಸಕ್ತಿ ಇದ್ದು, 1895ರ ಸುಮಾರಿಗೆ ಬಿಹಾರದಿಂದ ಬೇರ್ಪಟ್ಟಿರುವ ಈಗಿನ ಜಾರ್ಖಂಡ್ ಪ್ರದೇಶವು ದಟ್ಟ ಅರಣ್ಯದಿಂದ ಕೂಡಿದ ಹಾಗೂ ಆದಿವಾಸಿ ಜನಾಂಗದವರು ಹೆಚ್ಚು ವಾಸಿಸುವ ಪ್ರದೇಶವಾಗಿತ್ತು. ಈ ಹಂತದಲ್ಲಿ ಬ್ರಿಟಿಷರು ಫಾರೆಸ್ಟ್ ಆಕ್ಟ್ ಅನ್ನು ತರುವುದರ ಮೂಲಕ ಜಾರ್ಖಂಡ್ ಪ್ರದೇಶದ ಅರಣ್ಯವನ್ನು ಕಡಿದು ಕೃಷಿ ಯೋಗ್ಯ ಭೂಮಿಯನ್ನಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಕಾರ್ಯಮಗ್ನರಾದರು. ಇದರ ವಿರೋಧವನ್ನು ಅಲ್ಲಿನ ಸ್ಥಳೀಯ ಆದಿವಾಸಿ ಜನಾಂಗಗಳು ಮಾಡುತ್ತಿದ್ದುದು ಅವರಿಗೆ ನಿರ್ದಿಷ್ಟ ನಾಯಕತ್ವ ಇರಲಿಲ್ಲ. ಆದರೆ ಬ್ರಿಟಿಷರಿಗೆ ಈಗಿನ ರೀತಿ ಮ್ಯಾಂಗನೀಸಿನ ಬಗ್ಗೆ ಗೊತ್ತಿದ್ದರೆ ಆ ಜಾರ್ಖಂಡ್ ಪ್ರದೇಶದಿಂದ ಅವರು ಕಾಲ್ ಕಿತ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಆದರೆ ಆಗ ಕೃಷಿ ಮೂಲದ ಉತ್ಪನ್ನಗಳಿಗೆ ಮಾತ್ರ ಅವರು ಸೀಮಿತವಾಗಿರೋದ್ರಿಂದ ಅಲ್ಲಿರುವ ಅರಣ್ಯವನ್ನು ಕಡಿದು ಕೃಷಿ ಭೂಮಿಯನ್ನಾಗಿ ಪರಿವರ್ತಿಸಿ ಅಲ್ಲಿ ಕೃಷಿ ಉತ್ಪನ್ನಗಳನ್ನು ಉತ್ಪಾದನೆ ಮಾಡುವುದು ಅವರ ಮುಖ್ಯ ಉದ್ದೇಶ ಆಗಿತ್ತು.
ವಿರೋಧ ವ್ಯಕ್ತಪಡಿಸಿದ ಆದಿವಾಸಿ ಸಮುದಾಯಗಳಿಗೆ ಯಾವುದೇ ನಾಯಕತ್ವ ಇರದೇ ಇರುವುದು ಬ್ರಿಟಿಷರಿಗೆ ಒಂದು ಪಾಸಿಟಿವ್ ಆಗಿ ಕಂಡುಬಂತು. ಆದರೆ ಈ ಸಂದರ್ಭದಲ್ಲಿ ಬಿರ್ಸಾ ಮುಂಡಾ ಇದರ ನೇತೃತ್ವವನ್ನು ವಹಿಸಿಕೊಂಡು ಬ್ರಿಟಿಷ್ ಪೊಲೀಸ್ ಚೌಕಿಗಳ ಮೇಲೆ ನಿರಂತರ ದಾಳಿಯನ್ನು ಮಾಡುವುದು ಮುಂದುವರಿಸಿದರು. ಹೀಗೆ ಬ್ರಿಟಿಷರ ಕೆಂಗಣಿಗೆ ಗುರಿಯಾದ ಬಿರ್ಸಾ ಮುಂಡಾ ತಮ್ಮ ಆದಿವಾಸಿ ಜನಾಂಗದ ಉನ್ನಾ ಗುಲಾನ್ ಎಂಬ ಘೋಷವಾಕ್ಯದೊಂದಿಗೆ, ಯಾವ ರೀತಿ ನಾವು ಜೈ ಹಿಂದ್ ಅಂತ ಹೇಳ್ತೀವಿ, ಜೈ ಕರ್ನಾಟಕ ಅಂತ ಹೇಳ್ತೀವಿ, ನಮ್ಮನ್ನು ನಾವು ಘೋಷವಾಕ್ಯದೊಂದಿಗೆ ಒಗ್ಗೂಡಿಸ್ಕೊಳ್ತೀವಿ, ಹಾಗೆ ಉನ್ನಾ ಗುಲಾನ್ ಎಂತಕ್ಕಂತಹ ಘೋಷವಾಕ್ಯದೊಂದಿಗೆ ಒಗ್ಗೂಡಿಸಿದರು. ಈ ಕಾರಣದಿಂದ ಬಿರ್ಸಾ ಮುಂಡಾ ಅವರನ್ನು ಆದಿವಾಸಿ ಜನಾಂಗ ಧರ್ತಿ ಬಾಬಾ ಅಂದ್ರೆ ಭೂಮಿಯ ದೇವರು ಎಂದು ಕರೆಯಲು ಪ್ರಾರಂಭಿಸಿದರು. ಇವರಿಗೆ ಆ ನಿಟ್ಟಿನಲ್ಲಿ ದೇವರ ಸ್ಥಾನವನ್ನು ನೀಡಿದ್ದು ಕೂಡ ನಾವು ಇಲ್ಲಿ ಸ್ಮರಿಸಿಕೊಳ್ಬಹುದಾಗುತ್ತೆ. ಬ್ರಿಟಿಷರ ವಿರುದ್ಧ ನಿರಂತರವಾದ ಹೋರಾಟಗಳು ನಡೆಯುತ್ತಿದ್ದ ಸಂದರ್ಭದಲ್ಲಿ ಒಂದು ದಿನ ಇವರ ಮೇಲೆ ಘೋಷಿಸಿದ 500 ರೂಪಾಯಿ ಬಹುಮಾನಕ್ಕಾಗಿ ಅವರಲ್ಲಿದ್ದ ಒಬ್ಬ ವ್ಯಕ್ತಿ ಬಿರ್ಸಾ ಮುಂಡಾ ಸಿಗುವಂತೆ ಮಾಡಿದರು. ಇವರನ್ನ Ranchi ಜೈಲಿಗೆ ಬ್ರಿಟಿಷರು ವರ್ಗಾಯಿಸಿದರು. ಬ್ರಿಟಿಷರ ವಶಕ್ಕೆ ಹೋದ ಬಿರ್ಸಾ ಮುಂಡಾ ಅವರಿಗೆ ಸ್ಲೋ ಪಾಯ್ಸನ್ ನೀಡಲಾಗಿತ್ತು. ಇವರು 9 ಜೂನ್ 1900ರಲ್ಲಿ ಮರಣ ಹೊಂದಿದರು. ಇಲ್ಲಿ ಕೆಲವೊಂದು ಮುಖ್ಯವಾಗಿ ಗಮನಿಸಬೇಕಾದಂತಹ ವಿಚಾರಗಳೆಂದರೆ, ಇವರ ಜನ್ಮದಿನದಂದು ಛತ್ತೀಸ್ಗಢ ರಾಜ್ಯ ಸ್ಥಾನವನ್ನು ಪಡೆದುಕೊಂಡಿತು. ಹಾಗೆಯೇ ಸಂಸತ್ ಭವನದಲ್ಲಿ, ದೆಹಲಿಯ ಸಂಸತ್ ಭವನಿನ ಸೆಂಟ್ರಲ್ ಹಾಲಿನಲ್ಲಿ ಇರುವ ಅತ್ಯಂತ ಹಳೆಯ ಸ್ವತಂತ್ರ ಹೋರಾಟಗಾರರ ಯಾರಾದರೂ ಚಿತ್ರಪಟ ಇದೆ ಅಂತ ಹೇಳಿದ್ರೆ ಅದು ಬಿರ್ಸಾ ಮುಂಡಾ ಅವ್ರದ್ದು ಅಂತಕ್ಕಂಥದ್ದು ನಾವು ಗಮನ ಹರಿಸಬೇಕಾಗುತ್ತೆ. Ranchi ಏರ್ಪೋರ್ಟಿನ ಹೆಸರು ಕೂಡ ಇವರ ಹೆಸರನ್ನು ಇಟ್ಟಿರ್ತಕ್ಕಂಥದ್ದು ಅಲ್ಲಿ ಸ್ಥಳೀಯವಾಗಿ ಬಿರ್ಸಾ ಮುಂಡಾ ಅವರ ಸಾಧನೆಯನ್ನು ನಮ್ಮ ಕಣ್ಣ ಮುಂದೆ ತಂದು ನಿಲ್ಲಿಸುತ್ತೆ. ಕೇವಲ 25 ವರ್ಷಗಳಲ್ಲಿ 5 ವರ್ಷಗಳ ಇವರ ಹೋರಾಟ ನಿಜಕ್ಕೂ ರೋಮಾಂಚನ ತರುತ್ತದೆ. ಆದರೆ ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ, ಅಧ್ಯಾಯಗಳಲ್ಲಿ ನಾವು ನೋಡುವುದು ಇಂಥ ವೀರ ಸೇನಾನಿ ಸ್ವತಂತ್ರ ಹೋರಾಟಗಾರನ ಬಗ್ಗೆ ಕೇವಲ 5 ನಿಮಿಷಗಳನ್ನು ಮಾತ್ರ ನಾವು ಅಧ್ಯಯನ ಮಾಡ್ತೇವೆ. ಇವರ ಜೀವನಗಾಥೆಯನ್ನು ನಮ್ಮ ಜೀವಿತಾವಧಿಯವರೆಗೆ ವಿವರಿಸ್ತಾ ಹೋದರೂ ಕೂಡ ಕಡಿಮೆ ಆಗುತ್ತೆ. ಇವರ 5 ವರ್ಷ ನಮ್ಮ 50 ವರ್ಷಗಳಿಗೆ ಸಮಾನವಾಗಿ ಕಂಡು ಬಂದರೂ ಕೂಡ ಇವರ ಮಾಹಿತಿ ನಮಗೆ ಸಿಗ್ತಕ್ಕಂಥದ್ದು ಕೇವಲ 4 ಸಾಲು, 10 ಸಾಲುಗಳು. ಈ ನಿಟ್ಟಿನಲ್ಲಿ ಇತಿಹಾಸ ಆಸಕ್ತರು ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ ಇವರ ಸಂಪೂರ್ಣವಾದಂತಹ ಮಾಹಿತಿ ಮತ್ತು ಇವರ ಹೋರಾಟವನ್ನು ಸಾಮಾನ್ಯರಿಗೆ ತಿಳಿಯುವಂತೆ ಮಾಡ್ತಕ್ಕಂತಹ ದಾರಿಯನ್ನು ಹುಡುಕಬೇಕು. ಇತ್ತೀಚಿನ ದಿನಗಳಲ್ಲಿ ಚಿತ್ರಗಳಲ್ಲಿ ಇವರ ಜೀವನಗಾಥೆ ಬರ್ತಾ ಇದೆ. ಆದರೆ ಅದಕ್ಕಿಂತ ಹೆಚ್ಚಿನ ಅಧ್ಯಯನ ಇವರ ಜೀವನದ ಮೇಲೆ ನಡಿಬೇಕಂತಕ್ಕಂಥದ್ದೇ ನಮ್ಮ ಇಚ್ಛೆ. ನಮಸ್ಕಾರ, ಮತ್ತೆ ಸಿಗೋಣ.